ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಅಕ್ಕಡ ಓರಿ ಅಕ್ಕಡ ಓರಿ ಅಕ್ಕಡ ಇಲ್ಲೊಂದ್ಸಲ ಹಾಗೆ ತೋರಿಸಿ ಮತದಾನದ ಪ್ರಾರಂಭವಾಗಿ ಎರಡನೇದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಈ ರಾಜ್ಯದ ಮುದ್ದು ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತದೆ ನಮ್ಮ ಎಲ್ಲ ಇಪ್ಪತ್ತೆಂಟು ಹತ್ತರಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸೀಟ್ ಬಯಸ್ತೀನಿ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಕೂಡ ಪರಿಸ್ಥಿತಿಗೆ ಇಪ್ಪತ್ತಿಗೆ ಬೇಡ ಯಾಕೆ ಮತದಾನಕ್ಕೆ ಅಪಮಾನ ಆಗಿರ್ತು ನಮ್ಮ ಭಾರತೀಯ ಜನತಾ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದಂಥ ಚಾರ್ಜ್ ಅಂದ್ರೆ ಹಚ್ಚಿ ಆ ಅತಿ ಬೆಳಗಾವಿ ನಮ್ಮ ನನ್ನ ಇಲೆಕ್ಷನ್ ರಾಜಕೀಯ ನಡೆ ನನ್ನ ವಿರೋಧಿಗೇ ಪ್ರಬಲ ಮೊದಲಿಂದ ನಾನು ಕಾಲೇಜಲ್ಲಿ ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ಅಭಿವೃದ್ಧಿ ಅಭ್ಯರ್ಥಿ ನಮ್ಗಿದು ಪ್ರಬಲತೆಕ್ಕೂ ಕೆಲಸ ಮಾಡ್ತೀನಿ ಯಾರು ಕೆಳಮಟ್ಟು ಮಾತಾಡಿದ್ರೆ ಅವರ ಹತಾಶ ಬಾಣ ನಾವು ಎರಡು ನಾವು ಎರಡು ಲಕ್ಷ ತುಮೂರಿಗೆ ಅಂದರೆ ಹತಾಶ ಬಾಂಡ್ನ ಚಿಕ್ಕವರು ಚುನಾವಣೆ ಅಂದರೆ ಭಾಳ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಎಲ್ಲರೂ ಅದೇ ನಮ್ಮ ಅಂದರೆ ಇಪ್ಪ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ದೇಶದ ಉದ್ದೋಗ ಮೂಲೆ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆಲ್ಲ ಆಶೋ ಮಾಡ ನೋಡ್ರಿ ಐದ್ನೂರು ಸಾವಿರ ಓಟ್ ಕೊಟ್ಟು ನೋಟು ಕೊಟ್ಟರೆ ಅದಕ್ಕೆ ಜನ ಎಮ್ ಎಲ್ ಎ ಇರ್ತೀವಿ ಎಮ್ ಎಲ್ ಎ ಮತ್ತು ಎಂ ಪಿ ಹಾಕ್ತಾರೆ ರೊಕ್ಕದ ರೊಕ್ಕ ಮೇಲೆ ಆಗ್ಬೇಕಾರೆ ಇಲ್ಲ ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ರೆ ಒಕ್ಕಾದ್ರೆ ರೊಕ್ಕದ ಪ್ರಮಾಣ ತರ್ತಾರೆ ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಅನ್ನಿಸೋದಿಲ್ಲ ಪಕ್ಷದ ಬಗ್ಗೆ ವಿಶ್ವಾಸದ ರೊಕ್ಕ ಅನ್ನಿಸಲ್ಲ ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ಒಕ್ಕ ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರಿದ್ದರೂ ಕೂಡ ಗೂಂಡಗಿರಿ ಮಾಡ್ತಾ ಇದ್ರು ಅದನ್ನು ಬೇಡ ಈಗ ನಾವು ನಾಲ್ಕು ಜೂನ್ ನಾಲ್ಕು ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ ನಾಲ್ಕು ನಂತರ ನಿಮ್ಮ ಎಲ್ಲ ಉತ್ತರ ಹೇಳ್ತೀನಿ ಒಂದು ವರ್ಷದಿಂದ ನೀವೇ ಒಂದು ಮಾತು ಹೇಳಿದ್ರಿ ರಾಜಕಾರಣ ವಿಚಾರದಲ್ಲಿ ಸಿ ಡಿ ಇದೆ ಅನ್ನುವಂಥದ್ದು ಒಂದು ವರ್ಷದ ಒಳಗೆ ಅದು ಯಾರು ಈ ಸಂದೇಶ ತೋದಲ್ಲ ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡಿದ್ರು ನಂದು ಆಲ್ಪಲಕ್ಕ ನಕ್ಕೊಂಡು ಕೂತಿದ್ರು ಇವತ್ತ ಒಬ್ಬರಿಗೆ ಬಂದ್ರೆ ಇವ್ ನಮ್ ನನಗಾಗಿದೆ ಸಿದ್ದರಾಮಯ್ಯ ಬರ್ಬೋದು ಪರಮೇಶ್ವರ ಬರ್ಬೋದು ದಯವಿಟ್ಟು ಅವನು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇದು ಪಕ್ಷಾತೀತವಾಗಿ ಒಂದು ಅಂತ ಇತ್ತೀಚಿರಿ ಆಡೋಕ್ಲೆ ಅವ್ರು ಕೈ ಮುಗಿದು ಕೇಳ್ಕೊತೀನಿ ನಾನು ಸರಿಗ ಒಂದು ನಿನ್ನೆ ಆಡಿಯೋ ಕೂಡ ಅದು ಮಾಡಿದ್ರು ನಂತರ ನೀರು ಹೋಗಿದೆ ಇಲ್ಲ ನಂದು ನನ್ನ ಕಡೆ ನೀರು ಹೋಗಿದೆ ಯಾವ ಬೇಕ ಕೊಡ್ತೀನ ಇದು ಈ ಕೇಸು ಸುತ್ತ ಹಾಕಿದೆ ಹಂಗ ಹಿಂಗ ಅಲ್ಲಿ ಮಾಡಿದ್ರೆ ನಾನು ನೀರು ಹೋಗಿ ಡಿಕ್ಕಿ ಮಾತಾಡ್ತೇ ಕೊಡ್ತೀನಲ್ಲ ನನ್ನ ಬಗ್ಗೆ ಷಡ್ಯಂತ ಮಾಡಿದ್ದೆ ನನ್ನ ಕಡೆ ಇದೆ ಯಾವಾಗ ಅರೆ ಸುಮ್ಮನೆ ಮೀಡಿಯಮ್ ಎಲ್ಲ ಸಿ ಬಿ ಐ ಕೋರ್ಟ್ ಕೊಡ್ತೀವಿ ಇಲ್ಲಿ ನೋಡಿ ಎಸ್ ಐ ಟಿ ಬಗ್ಗೆ